panchamasali ಸಮುದಾಯದವರು, panchamasali ಸ್ವಾಮೀಜಿಯವರು, ಜಯಮೃತ್ಯುಂಜಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ಅವರು ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ ಹೇಳಿಕೆಗಳನ್ನು ಕೊಟ್ಟಿದ್ದರು. ಆ ಸಂದರ್ಭದಲ್ಲಿ ಪ್ರತಿಭಟನೆ ಅವರ ಹಕ್ಕು, ನಾವು ಅವರಿಗೆ ಪ್ರತಿಭಟನೆ ಮಾಡೋದು ಬೇಡ ಅಂತ ಏನು ಹೇಳಿಲ್ಲ. ಆದರೆ ಅವರು ಒಂದು 5,000 ಟ್ರ್ಯಾಕ್ಟರ್ಗಳನ್ನು ತೆಗೆದುಕೊಂಡು ಸುವರ್ಣಸೌಧದ ಮುತ್ತಿಗೆ ಹಾಕ್ತೇವೆ ಅಂತೇಳಿ ಅವರು ಹೇಳಿಕೆ ಕೊಟ್ಟಿದ್ದರು. ಹಾಗಾಗಿ ನಾವು ಆ ಟ್ರ್ಯಾಕ್ಟರ್ಗಳನ್ನು ನಾವು ಅಲೋ ಮಾಡೋದಿಲ್ಲ ಅಂತ ಹೇಳಿದ ಮೇಲೆ ಅವರು ಕೋರ್ಟಿಗೆಲ್ಲ ಹೋಗಿದ್ರು. ಕೋರ್ಟಲ್ಲಿ ಆದೇಶ ಬಂತು, ಟ್ರ್ಯಾಕ್ಟರ್ಗಳನ್ನು ನೀವು ಅಲೋ ಮಾಡೋದು ಬೇಡ, ಆದರೆ ಅವರು ಬರೋದಕ್ಕೆ, ಪ್ರತಿಭಟನೆ ಮಾಡೋದಕ್ಕೆ ಬರೋದಕ್ಕೆ ನೀವು ಸಹಕರಿಸಬೇಕು, ಟ್ರ್ಯಾಕ್ಸಲ್ಲೆಲ್ಲ ಬರ್ತಾರೆ ಮತ್ತು ಅದನ್ನು ಅಲೋ ಮಾಡಿ ಅಂತ ಹೇಳಿದ್ರು. ನಾವು ಟ್ರ್ಯಾಕ್ಸ್ಗಳನ್ನು ಅಲೋ ಮಾಡೋದಕ್ಕೆ ಸದನದಲ್ಲೇ ನಾನು ಹೇಳಿದೆ, ಟ್ರ್ಯಾಕ್ಟರ್ಸನ್ನು ಅಲೋ ಮಾಡ್ತೀವಿ, ಈ ಟ್ರ್ಯಾಕ್ಸ್ಗಳನ್ನು ಮಾಡಿ ಅವರು ಒಂದು ಜಾಗವನ್ನು ನಿಗದಿ ಮಾಡಿದ್ರು. ಆ ಜಾಗದಲ್ಲಿ ಅವರು ಪ್ರತಿಭಟನೆ ಮಾಡೋದಕ್ಕೂ ಅವಕಾಶ ಮಾಡಿಕೊಟ್ಟಿದ್ರು. ಆ ಸಂದರ್ಭದಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಮಹದೇವಪ್ಪನವರನ್ನು ಮತ್ತು ವೆಂಕಟೇಶ್ ಅವರನ್ನು, ಸುಧಾಕರ್ ಅವರನ್ನು, 3 ಜನ ಸಚಿವರುಗಳನ್ನು ಕಳಿಸ್ಕೊಟ್ರು. ಅದರಲ್ಲಿ ಸ್ಥಳೀಯ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಹೋಗಿದ್ದಾರೆ. ಈ ರೀತಿ ಹೇಳಿದ್ದಾರೆ, ಇದನ್ನೆಲ್ಲ ಕೂತ್ಕೊಂಡು ಚರ್ಚೆ ಮಾಡೋಣ, ನೀವು ಬನ್ನಿ ಅಂತ ಹೇಳಿ ಕಳಿಸಿದ್ದಾರೆ ಅಂತ ಹೇಳಿದ್ರು ಕೂಡ ಅವರು ಇಲ್ಲ, ನಾವು ಬರೋದಿಲ್ಲ, ಮುಖ್ಯಮಂತ್ರಿಗಳನ್ನೇ ಇಲ್ಲಿಗೆ ಬನ್ನಿ ಅಂತ ಹೇಳಿದರು. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಬರೋದಕ್ಕೆ ಸಾಧ್ಯ ಇಲ್ಲ, ನೀವು ಬನ್ನಿ ಅಂತ ಹೇಳುವಾಗ ಇದ್ದಕ್ಕಿದ್ದಂಗೆ ಸ್ವಾಮೀಜಿಯವರು ನೀವು ಎಲ್ಲ ವಿಧಾನಸೌಧಕ್ಕೆ ಹೋಗೋಣ ಚಲೋ ಅಂತ ಹೇಳಿ ಹೇಳಿಕೆ ಕೊಟ್ಟರು. ಆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಮುಖ್ಯ ರಸ್ತೆಗೆ ಬರೋದಕ್ಕೆ ಎಲ್ಲ ನುಗ್ಗಕ್ಕೆ ಶುರು ಮಾಡಿದ್ರು. ಬ್ಯಾರಿಕೇಡ್ಸ್ಗಳನ್ನ ಹಾಕಿದ್ದನ್ನೆಲ್ಲ ತಳ್ಕೊಂಡು ಮುಖ್ಯ ರಸ್ತೆಗೆ ಬರೋದಕ್ಕೆ ಪ್ರಯತ್ನ ಮಾಡಿದಾಗ ಅವರು ಪ್ರಿವೆಂಟ್ ಮಾಡಬೇಕು. ಇದರಲ್ಲಿ ಏನಾಗಿದೆ ಅಂದರೆ, ಕೋರ್ಟಲ್ಲಿ ಆದೇಶ ಕೊಟ್ಟಿದೆ, ನೀವು ಪೀಸ್ಫುಲ್ಲಾಗಿ ಯಾವುದೇ ಲಾ ಆ್ಯಂಡ್ ಆರ್ಡರ್ನ ನೀವು ಕೈಗೆತ್ತಿಕೊಳ್ಳದೆ ನೀವು ಪ್ರತಿಭಟನೆ ಮಾಡಿ ಅಂತ ಕೊಟ್ಟಿದ್ದಾರೆ. ಮತ್ತು ಜಿಲ್ಲಾಡಳಿತ ಕೆಲವು ನಿಯಮಗಳನ್ನು ಕೊಟ್ಟಿದ್ದಾರೆ. ಅಂದರೆ ಈ ರೀತಿ ನಡ್ಕೊಳ್ಬೇಕು ನೀವು ಅಂತ, 500 ಮೀಟ್ರ್ ದೂರ ಇರಬೇಕು, ಆಮೇಲೆ ನೀವು ಏನದು ಸುವರ್ಣಸೌಧಕ್ಕೆ ಬರಬಾರ್ದು, ಹೀಗೆಲ್ಲ ಅವರು ಹೇಳಿದ್ದಾರೆ. panchamasali ಸಮುದಾಯದವರು, panchamasali ಸ್ವಾಮೀಜಿಯವರು, ಜಯಮೃತ್ಯುಂಜಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ಅವರು ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ ಹೇಳಿಕೆಗಳನ್ನು ಕೊಟ್ಟಿದ್ದರು. ಆ ಸಂದರ್ಭದಲ್ಲಿ ಪ್ರತಿಭಟನೆ ಅವರ ಹಕ್ಕು, ನಾವು ಅವರಿಗೆ ಪ್ರತಿಭಟನೆ ಮಾಡೋದು ಬೇಡ ಅಂತ ಏನು ಹೇಳಿಲ್ಲ. ಆದರೆ ಅವರು ಒಂದು 5,000 ಟ್ರ್ಯಾಕ್ಟರ್ಗಳನ್ನು ತೆಗೆದುಕೊಂಡು ಸುವರ್ಣಸೌಧದ ಮುತ್ತಿಗೆ ಹಾಕ್ತೇವೆ ಅಂತೇಳಿ ಅವರು ಹೇಳಿಕೆ ಕೊಟ್ಟಿದ್ದರು. ಹಾಗಾಗಿ ನಾವು ಆ ಟ್ರ್ಯಾಕ್ಟರ್ಗಳನ್ನು ನಾವು ಅಲೋ ಮಾಡೋದಿಲ್ಲ ಅಂತ ಹೇಳಿದ ಮೇಲೆ ಅವರು ಕೋರ್ಟಿಗೆಲ್ಲ ಹೋಗಿದ್ರು. ಕೋರ್ಟಲ್ಲಿ ಆದೇಶ ಬಂತು, ಟ್ರ್ಯಾಕ್ಟರ್ಗಳನ್ನು ನೀವು ಅಲೋ ಮಾಡೋದು ಬೇಡ, ಆದರೆ ಅವರು ಬರೋದಕ್ಕೆ, ಪ್ರತಿಭಟನೆ ಮಾಡೋದಕ್ಕೆ ಬರೋದಕ್ಕೆ ನೀವು ಸಹಕರಿಸಬೇಕು, ಟ್ರ್ಯಾಕ್ಸಲ್ಲೆಲ್ಲ ಬರ್ತಾರೆ ಮತ್ತು ಅದನ್ನು ಅಲೋ ಮಾಡಿ ಅಂತ ಹೇಳಿದ್ರು. ನಾವು ಟ್ರ್ಯಾಕ್ಸ್ಗಳನ್ನು ಅಲೋ ಮಾಡೋದಕ್ಕೆ ಸದನದಲ್ಲೇ ನಾನು ಹೇಳಿದೆ, ಟ್ರ್ಯಾಕ್ಟರ್ಸನ್ನು ಅಲೋ ಮಾಡ್ತೀವಿ, ಇವು ಟ್ರ್ಯಾಕ್ಸ್ಗಳನ್ನು ಮಾಡಿ ಅವರು ಒಂದು ಜಾಗವನ್ನು ನಿಗದಿ ಮಾಡಿದರು. ಆ ಜಾಗದಲ್ಲಿ ಅವರು ಪ್ರತಿಭಟನೆ ಮಾಡೋದಕ್ಕೂ ಅವಕಾಶ ಮಾಡಿಕೊಟ್ಟಿದ್ದರು. ಆ ಸಂದರ್ಭದಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಮಹಾದೇವಪ್ಪನವರನ್ನು ಮತ್ತು ವೆಂಕಟೇಶ್ ಅವರನ್ನು, ಸುಧಾಕರ್ ಅವರನ್ನು, ಮೂರು ಜನ ಸಚಿವರುಗಳನ್ನು ಕಳಿಸ್ಕೊಟ್ರು. ಅದರಲ್ಲಿ ಸ್ಥಳೀಯ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಹೋಗಿದ್ದಾರೆ. ಈ ರೀತಿ ಹೇಳಿದ್ದಾರೆ, ಇದನ್ನೆಲ್ಲ ಕೂತ್ಕೊಂಡು ಚರ್ಚೆ ಮಾಡೋಣ, ನೀವು ಬನ್ನಿ ಅಂತ ಹೇಳಿ ಕಳಿಸಿದ್ದಾರೆ ಅಂತ ಹೇಳಿದ್ರು ಕೂಡ ಅವರು ಇಲ್ಲ, ನಾವು ಬರೋದಿಲ್ಲ, ಮುಖ್ಯಮಂತ್ರಿಗಳನ್ನೇ ಇಲ್ಲಿಗೆ ಬನ್ನಿ ಅಂತ ಹೇಳಿದರು. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಬರೋದಕ್ಕೆ ಸಾಧ್ಯ ಇಲ್ಲ, ನೀವು ಬನ್ನಿ ಅಂತ ಹೇಳುವಾಗ ಇದ್ದಕ್ಕಿದ್ದಂಗೆ ಸ್ವಾಮೀಜಿಯವರು ನೀವು ಎಲ್ಲ ವಿಧಾನಸೌಧಕ್ಕೆ ಹೋಗೋಣ ಚಲೋ ಅಂತ ಹೇಳಿ ಹೇಳಿಕೆ ಕೊಟ್ಟರು. ಆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಮುಖ್ಯ ರಸ್ತೆಗೆ ಬರೋದಕ್ಕೆ ಎಲ್ಲ ನುಗ್ಗಕ್ಕೆ ಶುರು ಮಾಡಿದ್ರು. ಬ್ಯಾರಿಕೇಡ್ಸ್ಗಳನ್ನ ಹಾಕಿದ್ದನ್ನೆಲ್ಲ ತಳ್ಕೊಂಡು ಮುಖ್ಯ ರಸ್ತೆಗೆ ಬರೋದಕ್ಕೆ ಪ್ರಯತ್ನ ಮಾಡಿದಾಗ ಅವರು ಪ್ರಿವೆಂಟ್ ಮಾಡಬೇಕು. ಇದರಲ್ಲಿ ಏನಾಗಿದೆ ಅಂದರೆ, ಕೋರ್ಟಲ್ಲಿ ಆದೇಶ ಕೊಟ್ಟಿದೆ, ನೀವು ಪೀಸ್ಫುಲ್ಲಾಗಿ ಯಾವುದೇ ಲಾ ಆ್ಯಂಡ್ ಆರ್ಡರ್ನ ನೀವು ಕೈಗೆತ್ತಿಕೊಳ್ಳದೆ ನೀವು ಪ್ರತಿಭಟನೆ ಮಾಡಿ ಅಂತ ಕೊಟ್ಟಿದ್ದಾರೆ. ಮತ್ತು ಜಿಲ್ಲಾಡಳಿತ ಕೆಲವು ನಿಯಮಗಳನ್ನು ಕೊಟ್ಟಿದ್ದಾರೆ. ಅಂದರೆ ಈ ರೀತಿ ನಡ್ಕೊಳ್ಬೇಕು ನೀವು ಅಂತ, 500 ಮೀಟ್ರ್ ದೂರ ಇರಬೇಕು, ಆಮೇಲೆ ನೀವು ಏನದು ಸುವರ್ಣಸೌಧಕ್ಕೆ ಬರಬಾರ್ದು, ಹೀಗೆಲ್ಲ ಅವರು ಹೇಳಿದ್ದಾರೆ.